ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋ ಮೂಲಕ ನೋಟಿಫಿಕೇಶನ್ ಅನ್ನ ಪಡೆಯಿರಿ.
ಭಾರತದ ಮೊದಲ ಮಹಿಳಾ ಪ್ರಧಾನಿ, ಉಕ್ಕಿನ ಮಹಿಳೆ ಎಂದೇ ಪ್ರಸಿದ್ಧಿ ಹೊಂದಿದ ಇವರು ತಮ್ಮ ಬಾಡಿಗಾರ್ಡ್ ಕೈನಿಂದಲೇ ಸಾವಿಗೀಡಾಗ್ತಾರೆ. ರಕ್ಷಣೆ ಮಾಡಬೇಕಾದ ಕಾವಲುಗಾರರೇ ಇಂದಿರಾಳನ್ನ ಸಾಯುವಂತೆ ಮಾಡಿದ್ರು. ಹಾಗಾದ್ರೆ ಇಂದಿರಾ ಸಾವಿಗೆ ಕಾರಣವೇನು? ಇಂದಿರಾ ಬಾಡಿಗಾರ್ಡ್ಗಳೇ ಇಂದಿರಾಳನ್ನ ಸಾಯಿಸಿದ್ದು ಏಕೆ? ಇವೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನಿಮಗೆ ಮಾಹಿತಿ ನೀಡಲಿಕ್ಕಿದ್ದೇವೆ. ಇಂದಿರಾ ಸಾವಿನ ಬಳಿಕ ಸಿಖ್ಖರ ಮಾರಣ ಹೋಮವೇ ನಡೆಯುತ್ತೆ. ಇಂದಿರಾ ಸಾವಿನ ಪ್ರತೀಕಾರವಾಗಿ ಐನೂರಕ್ಕೂ ಹೆಚ್ಚು ಸಿಖ್ಖರ ಮಾರಣ ಹೋಮ ನಡೆಯುತ್ತೆ. ಇಂದಿರಾ ಗಾಂಧಿ ಹತ್ಯೆ ಬಗ್ಗೆ ತಿಳಿಯುವ ಮುನ್ನ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಡೆದ ಹಲವು ಘಟನೆಯ ಬಗ್ಗೆ ನಾವು ತಿಳಿಯಬೇಕಾಗತ್ತೆ. ಹತ್ಯೆ ನಡೆಯುವ ಮುನ್ನ ಚುನಾವಣೆ ವಾತಾವರಣ ಪ್ರಾರಂಭವಾಗಿತ್ತು. ದೇಶಕ್ಕೆ ಮೊದಲ ಮಹಿಳಾ ಪ್ರಧಾನಿಯಾಗಿದ್ದ ಇಂದಿರಾ ಬಿರುಸಿನ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ರು. ಮೂವತ್ತು ಅಕ್ಟೋಬರ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇಂದಿರಾ ಒರಿಸ್ಸಾ ಚುನಾವಣಾ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ರು. ಇಂದಿರಾ ಗಾಂಧಿ ಜೊತೆ ಅವರ ಮಗ ರಾಜೀವ್ ಗಾಂಧಿ ಕೂಡ ಪಾಲ್ಗೊಂಡಿದ್ರು. ಇಂದಿರಾ ಈ ಸಂದರ್ಭದಲ್ಲಿ ಅವರ ಆರೋಗ್ಯದ ಮೇಲೆ ಸಾಕಷ್ಟು ನಿಗಾ ವಹಿಸ್ತಿದ್ರು. ಎಷ್ಟೇ ಪ್ರಚಾರದಲ್ಲಿ ಪಾಲ್ಗೊಂಡ್ರು ನಾಲ್ಕು ಗಂಟೆ ಮಲಗುತ್ತಿದ್ರು. ಈ ನಾಲ್ಕು ಗಂಟೆ ನಿದ್ರೆ ಅವರ ದೇಹದ ಆಯಾಸವನ್ನ ಕಡಿಮೆ ಮಾಡುತ್ತೆ ಅನ್ನುವಂತ ಮನೋಭಾವನೆ ಅವರಲ್ಲಿತ್ತು. ಅಷ್ಟೇ ಅಲ್ಲದೆ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಯೋಗ ಧ್ಯಾನಗಳನ್ನ ತಪ್ಪದೆ ಮಾಡ್ತಾ ಇದ್ರು. ಇವೆಲ್ಲವೂ ಅವರ ದಿನಚರಿಯಾಗಿತ್ತು. ಆದ್ರೆ ಆ ದಿನ ಸ್ವಲ್ಪ ತಡವಾಗಿ ಏಳ್ತಾರೆ. ಕಾರಣ, ಹಿಂದಿನ ದಿನ ಏಳರಿಂದ ಎಂಟು ಚುನಾವಣಾ ರ್ಯಾಲಿಯಲ್ಲಿ ಪಾಲ್ಗೊಂಡ ಪರಿಣಾಮ ಆಯಾಸವಾಗಿರುತ್ತೆ. ಆ ಸಮಯ ದೆಹಲಿಯ ಸರ್ದಾರ್ ಜಂಗ್ ರಸ್ತೆಯಲ್ಲಿ ಎರಡು ಭವನವನ್ನ ಇಂದಿರಾ ಉಪಯೋಗಿಸ್ತಿದ್ರು. ಒಂದು ಭವನದಲ್ಲಿ ಆಡಳಿತ ಸಂಬಂಧ ಕೆಲಸಗಳನ್ನ ನಿರ್ವಹಣೆ ಮಾಡಿದ್ರೆ ಇನ್ನೊಂದು ಭವನದಲ್ಲಿ ಕುಟುಂಬ ವಾಸ ಮಾಡ್ತಾ ಇತ್ತು. ಆ ಭವನದಲ್ಲಿ ಇಂದಿರಾ, ಅವರ ಮಗ ರಾಜೀವ್, ಸೊಸೆ ಸೋನಿಯಾ, ಮೊಮ್ಮಗ ರಾಹುಲ್ ಹಾಗೂ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿ ವಾಸವಾಗಿದ್ರು. ಅಂದು ಮೊಮ್ಮಕ್ಕಳು ಇಬ್ಬರು ಶಾಲೆಗೆ ಹೋಗುವ ತಯಾರಿ ಮಾಡ್ತಿದ್ರು. ಇತ್ತ ರಾಜೀವ್ ಗಾಂಧಿ ಚುನಾವಣಾ ಪ್ರಚಾರಕ್ಕಾಗಿ ಪಶ್ಚಿಮ ಬಂಗಾಳಕ್ಕೆ ಹೋಗಲು ಸಿದ್ಧತೆ ನಡೆಸುತ್ತಿದ್ರು. ಮಕ್ಕಳು ಶಾಲೆಗೆ ಹೋದ ನಂತರ ಭವನದಲ್ಲಿ ಇಂದಿರಾ ಹಾಗೂ ಸೋನಿಯಾ ಮಾತ್ರ ಇರ್ತಾ ಇದ್ರು. ಈ ಸಂದರ್ಭದಲ್ಲಿ ಬ್ರಿಟಿಷ್ ಪತ್ರಕರ್ತ ಪೀಟರ್ ಉಸ್ಲೋ ಐರಿಷ್ ಚಾನೆಲ್ ಒಂದರ ಸಂದರ್ಶನಕ್ಕಾಗಿ ಬಂದಿದ್ದ. ಸಂದರ್ಶನ ಮಾಡುವ ಸಲುವಾಗಿ ಪತ್ರಕರ್ತ ಉಸ್ಲೋ ಇಂದಿರಾಳ ಕಾರ್ಯವೈಖರಿ ಹಾಗೂ ಆಕೆಯ ದಿನಚರಿಯನ್ನ ರೆಕಾರ್ಡ್ ಮಾಡಿದ್ರು. ಹಾಗೆ ಪ್ರಧಾನಮಂತ್ರಿ ಕಾರ್ಯಾಲಯದಲ್ಲಿ ಒಂದು ಗಂಟೆಗಳ ಕಾಲ ಸಂದರ್ಶನ ಮಾಡಲು ಅನುಮತಿ ಕೂಡ ಆ ಪತ್ರಕರ್ತನಿಗೆ ಸಿಕ್ಕಿತ್ತು. ಇಂದಿರಾ ಮನೆ ಹಾಗೂ ಕಾರ್ಯಾಲಯಕ್ಕೆ ಕ್ರಮಿಸಲು ಕೇವಲ ಒಂದು ಗೇಟು ದಾಟಿ ಹೋಗಬೇಕಿತ್ತಷ್ಟೇ. ಆ ದಿನ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ನಿಗದಿಯಾಗಿದ್ದ ಸಂದರ್ಶನಕ್ಕೆ ಇಂದಿರಾ ತಯಾರಿಯಾಗಿ ಆರೆಂಜ್ ಕಲರ್ ಸೀರೆ ಧರಿಸಿ ಸೆಕ್ರೆಟರಿ ಆರ್ ಕೆ ಧವನ್ ಜೊತೆಯಾಗಿ ಕರೆದುಕೊಂಡು ಕಾರ್ಯಾಲಯಕ್ಕೆ ನಡೆದುಕೊಂಡು ಹೋಗ್ತಾರೆ. ಅವರ ಜೊತೆ ಟಿಬೆಟ್ ಹಾಗೂ ಇಂಡಿಯಾ ಗಡಿಯ ಪ್ರದೇಶಕ್ಕೆ ಸೇರಿದ ಕೆಲ ಪೊಲೀಸರು ಕೂಡ ಇದ್ರು. ಆ ಗೇಟನ್ನ ದಾಟಿ ಕಾರ್ಯಾಲಯಕ್ಕೆ ಹೋಗಬೇಕಾದ ಸಮಯ ಆ ಗೇಟಿನ ಬಳಿ ನಿಂತಿದ್ದ ಸೆಕ್ಯೂರಿಟಿ ಗಾರ್ಡ್ ಬೆಂಟ್ ಸಿಂಗ್ ಹಾಗೂ ಸತ್ವಂತ್ ಸಿಂಗ್ ಇಬ್ಬರು ಕೆಲಸಕ್ಕೆ ಹಾಜರಾಗಿದ್ರು. ಬೆಂಟ್ ಸಿಂಗ್ ಇಂದಿರಾ ವಿದೇಶಿ ಪ್ರವಾಸಕ್ಕೂ ಕೂಡ ಬಾಡಿ ಗಾರ್ಡ್ ಆಗಿ ಕಾರ್ಯನಿರ್ವಹಿಸಿದ್ದ. ಸತ್ವಂತ್ ಸಿಂಗ್ ಮಾತ್ರ ಬಾಡಿ ಗಾರ್ಡ್ ಕೆಲಸಕ್ಕೆ ಸೇರಿ ಕೇವಲ ಐದು ತಿಂಗಳು ಆಗಿರುತ್ತೆ. ಗೇಟಿನ ಒಳಗಡೆ ಬೆಂಟ್ ಸಿಂಗ್, ಗೇಟಿನ ಹೊರಗಡೆ ಸತ್ವಂತ್ ಸಿಂಗ್ ಕೆಲಸ ನಿರ್ವಹಿಸಲು ಆದೇಶ ಆಗಿರುತ್ತೆ. ಆ ದಿನ ಸತ್ವಂತ್ ಸಿಂಗ್ಗೆ ಪದೇ ಪದೇ ಬಾತ್ರೂಮ್ಗೆ ಹೋಗಬೇಕಾಗಿರುತ್ತೆ. ಆದ್ದರಿಂದ ಆತ ಮೇಲಿನ ಅಧಿಕಾರಿಗೆ ಮನವಿ ಮಾಡಿಕೊಂಡು ತಾನು ಗೇಟಿನ ಒಳಗಡೆ ಕಾರ್ಯನಿರ್ವಹಿಸಲು ಅನುಮತಿ ಪಡೆದಿರ್ತಾನೆ. ಆಪರೇಷನ್ ಬ್ಲೂ ಸ್ಟಾರ್ ನಂತರ ರಾ ಹಾಗೂ ಗುಪ್ತಚರ ಇಲಾಖೆ ಪ್ರಧಾನಿಗೆ ಪ್ರಾಣಾಪಾಯ ಇದೆ ಎನ್ನುವಂತಹ ಎಚ್ಚರಿಕೆಯನ್ನ ನೀಡಿದ್ರು. ಆದ್ದರಿಂದಲೇ ತಮ್ಮ ಜೊತೆ ಕೆಲಸ ಮಾಡ್ತಿದ್ದ ಓರ್ವ ಸಿಖ್ ಬಾಡಿಗಾರ್ಡ್ ಅನ್ನ ಕೆಲಸದಿಂದ ತೆಗೆದುಹಾಕಲಾಗಿತ್ತು. ಪ್ರಧಾನಮಂತ್ರಿ ಭದ್ರತಾ ಪಡೆಯಲ್ಲಿ ಹತ್ತು ವರ್ಷದಿಂದ ಕೆಲಸ ಮಾಡುತ್ತಿದ್ದ ಬೆಂಟ್ ಸಿಂಗ್ ರವರನ್ನ ವರ್ಗಾವಣೆ ಮಾಡಲು ನಿರ್ಧಾರ ಮಾಡಿದ್ರು. ಈ ವಿಷಯ ಇಂದಿರಾಗೆ ತಿಳಿದು ಅವರು ಆರ್ ಕೆ ಧವನ್ ಬಳಿ ಬೆಂಟ್ ಸಿಂಗ್ ಅನ್ನ ತಮ್ಮ ಬಾಡಿಗಾರ್ಡ್ ಆಗಿ ಮತ್ತೆ ನೇಮಿಸಿಕೊಳ್ತಾರೆ. ಆ ದಿನ ಕಾರ್ಯಾಲಯಕ್ಕೆ ಗೇಟ್ ದಾಟಿಕೊಂಡು ಹೋಗುವಾಗ ಬೆಂಟ್ ಸಿಂಗ್ ಸೆಲ್ಯೂಟ್ ಹೊಡೆಯುತ್ತಾನೆ. ಅದಕ್ಕೆ ಪ್ರತಿಯಾಗಿ ನಗು ಮುಖದಿಂದ ಇಂದಿರಾ ನಮಸ್ಕರಿಸುತ್ತಾಳೆ. ಇದುವೇ ಅವರ ಕೊನೆಯ ಮಾತಾಗಿರುತ್ತೆ. ಬೆಂಟ್ ಸಿಂಗ್ ತನ್ನ ಬಳಿ ಇದ್ದ ಪಿಸ್ತೂಲಿನಿಂದ ಇಂದಿರಾಗೆ ಶೂಟ್ ಮಾಡುತ್ತಾನೆ. ಅವರ ಬಳಿ ಇದ್ದ ಮತ್ತೋರ್ವ ಬಾಡಿಗಾರ್ಡ್ ತನ್ನ ಸ್ಟನ್ ಗನ್ ಮೂಲಕ ಮನಸ್ಸೋ ಇಚ್ಛೆ ಗುಂಡು ಹಾರಿಸ್ತಾನೆ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಗುಂಡುಗಳು ಇಂದಿರಾಗೆ ತಗುಲುತ್ತೆ. ತಕ್ಷಣ ಎರಡು ಸೆಕ್ಯೂರಿಟಿ ಗಾರ್ಡ್ಗಳು ಕೈಯಲ್ಲಿದ್ದ ಗನ್ ಕೆಳಗಿಳಿಸಿ ಸರೆಂಡರ್ ಆಗ್ತಾರೆ. ಬೆಂಟ್ ಸಿಂಗ್ ಆ ಸಂದರ್ಭದಲ್ಲಿ ನಾನು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನೋ ಅದನ್ನ ಮಾಡಿ ಮುಗಿಸಿದ್ದೇನೆ, ಈಗ ನೀವೇನ್ ಮಾಡ್ಬೇಕು ಅನ್ಕೊಂಡಿದ್ದೀರೋ ಮಾಡಿ ಎಂದು ಹೇಳ್ತಾನೆ. ಬುಲೆಟ್ ಶಬ್ದ ಕೇಳಿದ ಸೋನಿಯಾ ಗಾಂಧಿ ಓಡೋಡಿ ಬರ್ತಾರೆ. ಆ ಸಂದರ್ಭದಲ್ಲಿ ತಕ್ಷಣ ಆಂಬುಲೆನ್ಸ್ ಮೂಲಕ ಇಂದಿರಾಳನ್ನ ಏಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಹನ್ನೆರಡು ವೈದ್ಯರು ಇಂದಿರಾಗೆ ಚಿಕಿತ್ಸೆ ನೀಡಲು ಪ್ರಾರಂಭ ಮಾಡ್ತಾರೆ. ಅಷ್ಟರಲ್ಲೇ ಚುನಾವಣಾ ಪ್ರಚಾರದಲ್ಲಿದ್ದ ರಾಜೀವ್ ಗಾಂಧಿ ತಕ್ಷಣವೇ ಹೊರಟು ದೆಹಲಿಗೆ ಬರ್ತಾರೆ. ವೈದ್ಯರು ಏಳು ಗುಂಡುಗಳನ್ನ ಹೊರತೆಗೆದಿದ್ರು. ಆದರೆ ಕೊನೆಗೂ ಇಂದಿರಾ ಬದುಕಿ ಉಳಿಯಲಿಲ್ಲ. ಇಂದಿರಾ ಸಾವಿಗೂ ಮುನ್ನ ಓರ್ವ ಅಧಿಕಾರಿ ಇಂದಿರಾಳಿಗೆ ಇಂಟೆಲಿಜೆನ್ಸ್ ಮಾಹಿತಿ ಪ್ರಕಾರ ನಿಮ್ಮ ಮೇಲೆ ದಾಳಿಯಾಗಬಹುದು, ನಿಮ್ಮ ಭದ್ರತೆ ನೋಡಿಕೊಳ್ಳುವವರಲ್ಲಿ ಸಿಕ್ಕರೇ ಜಾಸ್ತಿ ಇದ್ದಾರೆ, ಹುಷಾರಾಗಿರಿ ಎಂದಿದ್ರಂತೆ. ಆದರೆ ಈ ವಿಚಾರ ಕೇಳಿ ಇಂದಿರಾ ಬೆಂಟ್ ಸಿಂಗ್ ನಂತ ಕಾವಲುಗಾರ ನಮ್ ಜೊತೆ ಇರುವಾಗ ಯಾರ್ ಏನ್ ಮಾಡ್ತಾರೆ? ಆದ್ರೆ ಕೊನೆಗೂ ಇದೇ ಬೆಂಟ್ ಸಿಂಗ್ ಇಂದಿರಾ ಹತ್ಯೆ ಮಾಡಿದ್ದ. ಇಂದಿರಾ ಹತ್ಯೆಗೆ ಕಾರಣ ಏನು ಅನ್ನೋದನ್ನ ನಾವು ನೋಡೋದಾದ್ರೆ, ಇಂದಿರಾ ಪ್ರಧಾನಿಯಾದ ಸಂದರ್ಭದಲ್ಲಿ ಸಿಖ್ ಜನಾಂಗದಿಂದ ಪ್ರತ್ಯೇಕ ರಾಷ್ಟ್ರದ ಕೂಗು ಜೋರಾಗಿತ್ತು. ಈ ಸಂದರ್ಭದಲ್ಲಿ ಸಿಖ್ ಬಂಡುಕೋರ ನಾಯಕ ಎಂದು ಗುರುತಿಸಿಕೊಂಡಿದ್ದ ಬಿಂದ್ರನ್ ವಾಲೆ ಸಿಖ್ಖರ ಪವಿತ್ರ ಕ್ಷೇತ್ರ ಅಮೃತ್ಸರದ ಸ್ವರ್ಣ ಮಂದಿರದಲ್ಲಿ ಶಸ್ತ್ರ ಸಮೇತವಾಗಿ ಅಡಗಿಕೊಳ್ತಿದ್ದ. ಸಿಖ್ಖರ ಪ್ರತ್ಯೇಕವಾದವನ್ನ ಕೊನೆಗೊಳಿಸಬೇಕಂದ್ರೆ ಬಿಂದ್ರನ್ ವಾಲೆ ಹತ್ಯೆ ಅಂದಿನ ಸರ್ಕಾರಕ್ಕೆ ಅನಿವಾರ್ಯವಾಗಿತ್ತು. ಇದೇ ಕಾರಣಕ್ಕೆ ಇಂದಿರಾ ದೇಶದ ಸೈನಿಕರಿಗೆ ಕಾರ್ಯಾಚರಣೆ ನಡೆಸಿ ಇಂದ್ರನ್ ವಾಲೆಯನ್ನ ಸಾಯಿಸಲು ಆಜ್ಞೆ ನೀಡ್ತಾರೆ. ಸಿಖ್ಖರ ಪವಿತ್ರ ದೇವಾಲಯದ ಮೇಲೆ ದಾಳಿ ನಡೆಸಿ ಇಂದ್ರನ್ ವಾಲೆಯನ್ನ ಸಾಯಿಸಲಾಗುತ್ತೆ. ಇದು ಅಂದಿನ ಕಾಲದಲ್ಲಿ ಸಿಖ್ಖರ ಭಾವನೆಗೆ ತೀರ ಧಕ್ಕೆ ಉಂಟು ಮಾಡುತ್ತೆ. ಇದರ ಪರಿಣಾಮ ಸಿಖ್ಖರ ಪ್ರತೀಕಾರದ ಜ್ವಾಲೆಗೆ ಇಂದಿರಾ ಬಲಿಯಾಗಬೇಕಾಗತ್ತೆ. ಒಟ್ಟಾರೆ ಸಿಖ್ ಸಮುದಾಯ ಇಂದಿಗೂ ಈ ಘಟನೆಯನ್ನ ಮರ್ತಿಲ್ಲ. ಭಾರತ ಓರ್ವ ದಿಟ್ಟ ಮಹಿಳಾ ಪ್ರಧಾನಿಯನ್ನ ಕಳೆದುಕೊಂಡಿದ್ದು ಮಾತ್ರ ದುರದೃಷ್ಟಕರ ಸಂಗತಿ.